ನಮಸ್ಕಾರ, ಇದು ನಿಮ್ಮ GBH 63 Updates YouTube channel. ಉತ್ತಮ ಅರೋಗ್ಯಕ್ಕೆ ಕ್ರೀಡೆ ಅವಶ್ಯಕ: ತಾಲೂಕಾ ದೈಹಿಕ ಶಿಕ್ಷಣ ಅಧಿಕಾರಿ ಷಣ್ಮುಖಪ್ಪ. ಹರಪಳ್ಳಿ ತಾಲೂಕಿನ ಅರಸೀಕೆರೆ ಗ್ರಾಮದ ಜ್ಞಾನಜ್ಯೋತಿ ಶಾಲೆಯಲ್ಲಿ 2025-26ನೇ ಸಾಲಿನ ಪ್ರಾಥಮಿಕ ಶಾಲೆಯ ವಲಯ ಮಟ್ಟದ ಕ್ರೀಡಾಕೂಟವನ್ನು ಹಮ್ಮಿಕೊಳ್ಳಲಾಗಿತ್ತು. ತಾಲೂಕಿನ ಕ್ಷೇತ್ರ ಶಿಕ್ಷಣ ಅಧಿಕಾರಿ ಷಣ್ಮುಖಪ್ಪ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ದೈಹಿಕ ಶಿಕ್ಷಣ ಎನ್ನುವುದು ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಯನ್ನು ಹೆಚ್ಚು ಮಾಡುತ್ತದೆ. ಪೀಲೆ ಎನ್ನುವ ಒಬ್ಬ ಫುಟ್ಬಾಲ್ನ ಅತ್ಯುತ್ತಮ ಆಟಗಾರ, ಮಕ್ಕಳಿಗೆ ಅವರಂತೆ ಛಲದಿಂದ ಇರಬೇಕೆಂದು, ಮಕ್ಕಳೇ ನೀವು ಈ ಆಟಗಳಲ್ಲಿ ಭಾಗವಹಿಸುವುದು ಮುಖ್ಯ, ಸೋಲು ಗೆಲುವು ಮುಖ್ಯವಲ್ಲ, ಉತ್ತಮ ಆರೋಗ್ಯವಂತರಾಗಬೇಕಾದರೆ ಕ್ರೀಡೆ ಅವಶ್ಯಕ ಎಂದು ಹೇಳಿದರು. ಪ್ರಾಥಮಿಕ ಶಾಲೆಯ ನೌಕರರ ಸಂಘದ ರಾಜ್ಯ ಉಪಾಧ್ಯಕ್ಷೆ ಪದ್ಮಲತಾ ಮಾತನಾಡಿ, ಕ್ರೀಡೆಯಲ್ಲಿ ಧ್ಯಾನ್ ಚಂದ್, ಪಿ.ಟಿ. ಉಷಾ, ಅಶ್ವಿನಿ ನಾಚಪ್ಪರಂತಹ ಪ್ರತಿಭೆ ನಿಮ್ಮಂತಹ ಹಳ್ಳಿಯ ಮಕ್ಕಳಲ್ಲಿ ಅಡಗಿರುತ್ತದೆ. ಹಳ್ಳಿಗಾಡಿನ ಮಕ್ಕಳಿಗೆ ಕ್ರೀಡಾ ಸಾಮಗ್ರಿಗಳು, ಆಟದ ಮೈದಾನದ ಕೊರತೆ ಇದೆ. ಶಿಕ್ಷಕರ ಮೇಲೆ ಹೆಚ್ಚು ಜವಾಬ್ದಾರಿ ಇದೆ. ಯಾವ ಮಕ್ಕಳಲ್ಲಿ ಯಾವ ಪ್ರತಿಭೆ ಇದೆ ಎಂದು ಶಿಕ್ಷಕರು ಗುರುತಿಸಿ ಅಂತಹ ಮಕ್ಕಳನ್ನು ಬೆಳಕಿಗೆ ತರಬೇಕಾಗಿದೆ ಎಂದರು. ಮಕ್ಕಳನ್ನು ಬೆಳಕಿಗೆ ತರುವಲ್ಲಿ ಶಿಕ್ಷಕರು ಹಾಗೂ ಪೋಷಕರ ಪಾತ್ರ ಮಹತ್ತರವಾದದ್ದು ಎಂದು ಹೇಳಿದರು. ಗ್ರಾಮದ ಮುಖಂಡರಾದ ಐಸಲಾಂ ಸಾಹೇಬ್ ಮಾತನಾಡಿ, ಶಿಕ್ಷಕರು ಗುಣಮಟ್ಟದ ಶಿಕ್ಷಣ ಕೊಟ್ಟರೆ ಸರ್ಕಾರಿ ಶಾಲೆಗಳು ಉಳಿಯಲು ಸಾಧ್ಯ. ಪ್ರತಿಯೊಬ್ಬರಿಗೂ ಇಚ್ಛಾಶಕ್ತಿ ಇರಬೇಕು. ಶಿಕ್ಷಣದ ಜೊತೆಗೆ ಕ್ರೀಡೆಗೂ ಹೆಚ್ಚಿನ ಆಸಕ್ತಿ ತೋರಿಸಬೇಕು. ಸರ್ಕಾರದ ಸೌಲಭ್ಯಗಳು ಪ್ರತಿಯೊಂದು ಶಾಲೆಗೂ ತಲುಪಬೇಕು. ನಮ್ಮ ಊರಲ್ಲಿ ಶಾಲಾ ಕಾಲೇಜುಗಳು ಹೆಚ್ಚಿನ ಸಂಖ್ಯೆಯಲ್ಲಿದ್ದು ಆಟದ ಮೈದಾನದ ಅವಶ್ಯಕತೆ ಇದೆ. ಮುಂದಿನ ದಿನಗಳಲ್ಲಿ ಶಿಕ್ಷಣ ಇಲಾಖೆ, ಗ್ರಾಮಸ್ಥರೆಲ್ಲ ಸೇರಿ ಆಟದ ಮೈದಾನ ನಿರ್ಮಿಸೋಣ ಎಂದು ಹೇಳಿದರು. ಈ ಕ್ರೀಡಾಕೂಟದಲ್ಲಿ 11 ಶಾಲೆಯ ಮಕ್ಕಳು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ತಾಲೂಕು ನೌಕರರ ಸಂಘದ ಅಧ್ಯಕ್ಷ ಬಂದೋಡಿ ಸಿದ್ದೇಶ್, ಕತೆಗಾರ ಮಂಜಣ್ಣ ಹಾಗೂ ನೌಕರರ ಸಂಘದ ಮಾಜಿ ಅಧ್ಯಕ್ಷ ರಾಮಪ್ಪ, ಮುಖ್ಯ ಶಿಕ್ಷಕ ಎಂ ಮಾಲ್ತೇಶ್ ಪಾಟೀಲ್, ಶಿಕ್ಷಕ ಪಿ ಬಸವರಾಜ್ ಮಾತನಾಡಿದರು.
ಪಿ ಹಾಲೇಶ್ ಧ್ವಜಾರೋಹಣ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ಖಾಜಾ ಹುಸೇನ್, ಬಿ ಮಂಜಪ್ಪ, ಗ್ರಾಮ ಪಂಚಾಯತಿ ಸದಸ್ಯ ಅದಾಂ ಸಾಹೇಬ್, ಪಿ ಹಾಲೇಶ್, ತಾಲೂಕು ನೌಕರರ ಸಂಘದ ಅಧ್ಯಕ್ಷ ಬಿ ಸಿದ್ದೇಶ್, I ಸಲಾಂ ಸಾಹೇಬ್, ಕತೆಗಾರ ಮಂಜಣ್ಣ, ಮುಖ್ಯ ಗುರುಗಳಾದ M Maltesh Patil, Karibasappa, U Jagadish, Sujatha, ASI Sadananda, Bandamma, CRP Pushpavathi, ಶಿಕ್ಷಕರಾದ P Basavaraj, Poornima L, Murthy Naik, Ningappa, Shivamurthy, Ramachandrappa ಹಾಗೂ ಎಲ್ಲ ಶಾಲೆಯ ಮುಖ್ಯ ಶಿಕ್ಷಕರುಗಳು, ಸಹಶಿಕ್ಷಕರು ಮತ್ತು ಶಾಲಾ ಮಕ್ಕಳು ಹಾಜರಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ GBH63 update channel. ದಯಮಾಡಿ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.
ಆಟವನ್ನು ಹೆಚ್ಚು ಮಾಡಿದ್ರೆ ದೈಹಿಕ ಶಿಕ್ಷಣ ಅಂತಕ್ಕಂಥದ್ದು ಮಗುವಿನ ಸರ್ವತೋಮುಖ ಬೆಳವಣಿಗೆಯನ್ನ ಹೆಚ್ಚು ಮಾಡ್ತತಿ. ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ, ಇದಕ್ಕೆ ಎಷ್ಟು ಶಕ್ತಿ ಇದೆ ಅಂದ್ರೆ, ಒಮ್ಮೆ ಅಮೆರಿಕದಲ್ಲಿ ಗಂಡ ಹೆಂಡತಿ ಇಬ್ರು ಹೊಡೆದಾಡಿರ್ತಾರೆ. ಹೊಡೆದಾಡಿದ ಮೇಲೆ ಕೋರ್ಟ್ಗೆ ಹೋಗ್ತಾರೆ, ಡೈವರ್ಸ್ ಅಪ್ಲೈ ಮಾಡ್ತಾರೆ. ಅವಾಗ ಗಂಡ ಹೆಂಡತಿಯನ್ನು ಹೊಡೆದಿರ್ತಾನೆ. ಅಲ್ಲಿ ಗಂಡ ಹೆಂಡತಿ ಹೊಡೆಯಂಗಿಲ್ಲ, ಇದು ಒಂದು ರೂಲ್. ಅಲ್ಲಿ ಆಯಮ್ಮ ಕೋರ್ಟ್ ಹೋಗ್ತಾಳೆ. ಕೋರ್ಟ್ ಹೋಗಿ ಕೋರ್ಟ್ ಒಂದು 6 ತಿಂಗಳು 8 ತಿಂಗಳು ವಿಚಾರಣೆ ಮಾಡಿ ಒಂದು ಡಿಸೈಡ್ ಮಾಡ್ತತಿ. ಏನ್ ಮಾಡ್ತತಿ ಅಂದ್ರೆ, ಅವನಿಗೆ ಶಿಕ್ಷೆ ವಿಧಿಸಲ್ಲ, ಇವನಿಗೆ 3 ತಿಂಗಳು ಪ್ರಾಣಾಯಾಮ ಮಾಡಿಸ್ರಿ ಅಂತಕ್ಕಂಥ ಶಿಕ್ಷೆಯನ್ನ ವಿಧಿಸ್ತತಿ. ಯಾಕಂದ್ರೆ ಅವನ ಮನಸ್ಥಿತಿ ಸರಿ ಇಲ್ಲ, ಅವನ ಮನಸ್ಥಿತಿ ಸರಿ ಇದ್ರೆ ಅವನು ಹೆಂಡತಿ ಮೇಲೆ ಹಲ್ಲೆ ಮಾಡ್ತಿರ್ಲಿಲ್ಲ ಅಂತಕ್ಕಂಥ. ಅಂದ್ರೆ ಅಷ್ಟೊಂದು ಮಹಾದಾಯಕ ಶಕ್ತಿ ಈ ಕ್ರೀಡೆಗೆ ಇದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಇನ್ನೊಂದು ಒಂದು ಮಾತು, ಒಂದೇ ಒಂದು ಸಣ್ಣ ಮಾತು ಏನಂದ್ರೆ, ಒಬ್ಬ ಹುಡುಗ ರೋಮ್ ನಲ್ಲಿ ಹಿಂಗೇ ಅಡ್ಡಾಡ್ತಾ ಇದ್ದ. ಅಡ್ಡಾಡ್ತಾ ಅಡ್ಡಾಡ್ತಾ ಅವನು ಫುಟ್ಬಾಲ್ ಅನ್ನ ನೋಡ್ತಾ ಇರ್ತಿದ್ದ. ಯಾವಾಗ್ಲೂ ಫುಟ್ಬಾಲ್ ಅನ್ನು ನೋಡ್ತಕ್ಕಂಥ ಅಭ್ಯಾಸ ಅವನಿಗೆ. ಆ ಫುಟ್ಬಾಲ್ ಅನ್ನ ಆಡ್ತಕ್ಕಂಥವ್ರನ್ನ ಹಿಂಗ ಹೊಡೆಯೋದು, ಹಿಂಗ್ ಹೊಡೆಯೋದು, ಹಿಂಗ್ ಮಾತಾಡೋದು. ಅವ್ರು ಏನಪ್ಪ ಆಗ್ಲಲ್ಲ, ನಮ್ಮನ್ನ ಯಾಕೆ ಹೊಡಿತೀವೋ, ನಮ್ಮನ್ನ ಯಾಕೆ ಮಾತಾಡ್ತೀವೋ ಅಂದ್ರೆ, ಒಂದು ಅದ್ಭುತ ಆಟಗಾರನನ್ನ ಹೊಡಿತಾನೆ. ಏ ಯಾಕೋ ಆಗ್ಲಲ್ಲ, ನನ್ನ ಮೈ ಮುಟ್ಟಿ ಮಾತಾಡ್ತೀಯ, ಏನೋ ನಿನ್ ಸಮಾಚಾರ ಅಂತಂದಾಗ, ನಿನ್ನ ಮುಂದೆ ಒಂದಿನ ಇದೇ ಮೈದಾನದಲ್ಲಿ ಇದೇ ಫುಟ್ಬಾಲ್ ಆಟದಲ್ಲಿ ನಾನು ಸೋಲಿಸ್ತೇನೆ ಅಂತ ಚಾಲೆಂಜ್ ಮಾಡ್ತಾನೆ. ಮುಂದೆ ಒಂದಿನ ಅವನು ಅದೇ ಮೈದಾನದಲ್ಲಿ ಅವನನ್ನ ಸೋಲಿಸ್ತಾನೆ. ಅವನೇ ಪೀಲೆ, ಅದ್ಭುತವಾಗಿರ್ತಕ್ಕಂಥ ಆಟಗಾರ ಪೀಲೆ. ನಾನು ಯಾಕೆ ಮಾತಾಡ್ತೇನೆ ಅಂದ್ರೆ, ಮಕ್ಕಳಿಗೆ ಛಲ ಇರ್ಬೇಕು. ಛಲ ಇದ್ದಾಗ ನೀವು ಅಭ್ಯಾಸ ಶಾಲೆಗಳನ್ನ ಚೆನ್ನಾಗಿ ಮಾಡ್ಕೊಂಡಿರ್ಬೇಕು. ಇವತ್ತು ನಾನು ಇನ್ನೊಂದು ಮಾತನ್ನ ಹೇಳ್ತೇನೆ, ನೀವೆಲ್ಲರೂ ನಮ್ಮ ಆನ್ಲೈನ್ ರೂಲ್ಗೆ ಒಳಪಟ್ಟಿದ್ದೀರಿ. ಇವತ್ತು ಎಲ್ಲ ಬಹಳ ಚೆನ್ನಾಗಿ ನೀವೆಲ್ಲ ಪ್ರಾಕ್ಟೀಸ್ ಅನ್ನ ಮಾಡ್ಕೊಂಡು ಯಾವುದೇ ಮಕ್ಕಳು ಗೆಲ್ಲಿ, ಯಾವುದೇ ಮಕ್ಕಳು ಸೋಲಿ, ಇಲ್ಲಿ ಸೋಲು ಗೆಲುವು ಇಂಪಾರ್ಟೆಂಟ್ ಅಲ್ಲ. ನೀವು ಯಾವ ರೀತಿ ಭಾಗವಹಿಸಿದಿರಿ, ನೀವು ಯಾವ ರೀತಿ ಆಡಿದಿರಿ, ಉತ್ತಮವಾಗಿ ಆಟವನ್ನು ಆಡಬೇಕು. ನಾನು 1986ರಲ್ಲಿ SLC ಓದ್ತಕ್ಕಂಥ ಸಂದರ್ಭದಲ್ಲಿ ನಾನು ಕ್ರೀಡಾಕೂಟವನ್ನು ಆಡಿದೆ. ಅದ್ಭುತವಾಗಿರ್ತಕ್ಕಂಥ ಆಟ ರಾಜ್ಯ ಮಟ್ಟದಿಂದ ಪ್ರದರ್ಶನವನ್ನು ಕೊಟ್ಟಿದ್ದೆ ನಾನು ಬಳ್ಳಾರಿ ಡಿಸ್ಟಿಕ್ ಲಿಂದ ಸಿರ್ಸಿಯಲ್ಲಿ. ಅವಾಗ ನನ್ನ ಟೀಮ್ ಸೋಲ್ತು, ಆದ್ರೆ ನನಗೆ 5,000 ರೂಪಾಯಿ ಪ್ರೈಸ್ ಅನ್ನು ಕೊಟ್ಟಿದ್ರು. ಯಾಕೆ ಅಂದ್ರೆ ನೀನು ಒಬ್ಬ ಉತ್ತಮವಾದ ಕ್ರೀಡಾಪಟು ಅಂತಕ್ಕಂಥ ಮಾತನ್ನು ಹೇಳಿದ್ರು. ಅದಕ್ಕಾಗಿ ಸೋಲು ಗೆಲುವು ಇಂಪಾರ್ಟೆಂಟ್ ಅಲ್ಲ, ಯಾರೇ ಗೆಲ್ಲಿ ಯಾರೇ ಸೋಲ್ಲಿ ಇದಕ್ ಮಾತ್ರ. ಆಮೇಲೆ ನಾವು ಇನ್ನೊಂದು ವಿಷಯವನ್ನ ಈ ಸಂದರ್ಭದಲ್ಲಿ ಘಂಟಾಘೋಷವಾಗಿ ಹೇಳಕ್ ಇಷ್ಟಪಡ್ತೀನಿ. ಕ್ರೀಡೆಗಳು ನಡೀತಕ್ಕಂಥ ಸಂದರ್ಭದಲ್ಲಿ ಗೊಂದಲಗಳಾಗ್ಲಿ, ನಿಮ್ಮ ಅಹವಾಲುಗಳು ಏನನ್ನಾಗ್ಲಿ, ನೀವು ಅದಕ್ಕೆ ಕಾನೂನುಬದ್ಧವಾಗಿ ರೈಟಿಂಗ್ ನಲ್ಲೇ ಕೊಡಬೇಕೇ ವಿನಃ ಯಾರು ವ್ಯವಸ್ಥಾಪಕರು, ತಂಡದ ವ್ಯವಸ್ಥಾಪಕರಾಗಿರ್ತೀರಿ ಅವರು ರೈಟಿಂಗ್ ನಲ್ಲಿ ಕೊಡ್ಬೇಕು ಅಂತ ನಮ್ಮ ರೂಲ್ ಇದೆ. ಅದು ಬಿಟ್ಟು ನೀವೆಲ್ಲರೂ ಒಳಗೆ ಎಂಟ್ರಿ ಆಗಿ ಡಿಸ್ಟರ್ಬೆನ್ಸ್ ಅನ್ನು ಮಾಡ್ತಕ್ಕಂಥದ್ದು ಬೇಡ. ನಿಮ್ಮ ಕ್ರೀಡಾಕೂಟ ಅತ್ಯಂತ ಯಶಸ್ವಿ ಆಗ್ತತಿ. ನಾನು ಈ ಸಂದರ್ಭದಲ್ಲಿ ಇನ್ನೊಂದು ಸ್ಮರಣೆಯನ್ನು ಮಾಡ್ಕೊಳ್ತೀನಿ. ಹುಟ್ಟಿದ ಮೇಲೆ ಏನಾದ್ರೂ ಸಾಧನೆ ಮಾಡಬೇಕು ಅಂತಕ್ಕಂಥ ಒಂದು ಮಹಾದಾಶೆಯನ್ನ ಹೊತ್ಕೊಂಡಿರ್ಬೇಕು. ಒಂದು ಹುಟ್ಟಿದ ಮೇಲೆ ಏನಾದ್ರೂ ಸಾಧನೆ ಮಾಡ್ಬೇಕಂದ್ರೆ ನಮ್ಗೇನ್ ಬೇಕು? ಮುಖ್ಯವಾಗಿ ಆರೋಗ್ಯ ಅನ್ನೋದು ಬೇಕು. ತಗೊಂಡು ಮಾಡಿದ್ದಾರೆ. ನಾನು ಅರಸೀಕೆರೆ ಸಮಗ್ರ ಈ ಊರಿನ ಎಲ್ಲ ಗ್ರಾಮಸ್ಥರು ಯಾವಾಗಲೂ ಕಾರ್ಯಕ್ರಮಕ್ಕೆ ಬರ್ತಿರ್ತೇನೆ. ಈ ಊರಿನಲ್ಲಿ ಉತ್ತಮವಾಗಿರ್ತಕ್ಕಂಥ ವಿಚಾರವಂತರೇ ಇದ್ದಾರೆ. ಯಾರು ಕೂಡ ಕೇವಲವಾಗಿ ಯೋಚನೆ ಮಾಡ್ತಕ್ಕಂಥವ್ರು ಒಬ್ಬರು ಕೂಡ ನಾನು ನೋಡಿಲ್ಲ. ಅವರು ಒಂದೇ ಒಂದು, ನಿಮ್ಮ ಊರಿನಲ್ಲಿ ಆಟಗಳಿರ್ಲಿ, ಸಾಂಸ್ಕೃತಿಕ ಚಟುವಟಿಕೆಗಳಿರ್ಲಿ, ಏನೇ ಇರಲಿ ಚೆನ್ನಾಗಿ ನಡಿಬೇಕು, ಒಳ್ಳೆಯ ಹೆಸರು ಅರಸೀಕೆರೆಗೆ ಬರಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಅದಕ್ಕಾಗಿ ಇಲಾಖೆಯಿಂದ ಅವರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ,
ಅಷ್ಟೊಂದು ಅಭಿವೃದ್ಧಿ ಮಾಡ್ಲಿಕ್ಕೆ ಯಾರಿಗೂ ತವಕ ಇರಲ್ಲ, ತವಕ ಇರಲ್ಲ. ತವಕ ಪಡೋರು ಯಾರು? ನೀವು ಗುರುಗಳು. ನೀವು ತವಕ ಪಟ್ಟರೆ ಮಾತ್ರ ಸರ್ಕಾರಿ ಶಾಲೆಗಳು ಉಳಿತಾವು, ಇಲ್ಲದ್ರೆ ಮಾತ್ರ ಸರ್ಕಾರಿ ಶಾಲೆಗಳು ಉಳಿಯೋದು ಬಹಳ ಕಷ್ಟ. ಯಾಕಂದ್ರೆ ದೊಡ್ಡ ದೊಡ್ಡ ರಾಜಕಾರಣಿಗಳು ಅಪ್ ಟು LKG ಇಂದ ಹಿಡಿದು ಡಿಗ್ರಿ, ಡಬಲ್ ಡಿಗ್ರಿ ಮಟನು ಶಾಲಾ ಕಾಲೇಜುಗಳು ಕಟ್ಕೊಂಡಂತ ರಾಜಕಾರಣಿಗಳೇ. ಅವ್ರ ರಾಜಕಾರಣಿಗಳು ಇಚ್ಛಾಶಕ್ತಿ ನಮಗೆ ಕಡಿಮೆ ಇರ್ತೈತಿ. ಆದ್ರೆ ನಿಮ್ಮ ಲೆವೆಲ್ ಅದಕ್ಕೆ ನಿಮ್ಮ ಒಂದು ಮಕ್ಕಳಿಗೆ ಒಂದು ಇಂಥ ಈಗ ನೋಡಿ ವಲಯ ಮಟ್ಟದ ಕ್ರೀಡಾಕೂಟ, ಆಮೇಲೆ ಏನೋ ಒಂದು ಕಾರ್ಯಕ್ರಮಕ್ಕೆ ಎಲ್ಲರನ್ನೂ ಸಹಭಾಗಿತ್ವ ಅಂತೀರಿ. ನಾವು ಊರಿನ ಮುಖಂಡರನ್ನ, SDMC ಅಧ್ಯಕ್ಷರನ್ನ, ಸದಸ್ಯರನ್ನ ಎಲ್ಲರೂ ಸಹಭಾಗಿತ್ವ ತಗೊಂಡು ಸರ್ಕಾರಿ ಶಾಲೆಗಳು ಉಳಿಸ್ಲಿಕ್ಕೆ ನಿಮ್ಮ ಪ್ರಯತ್ನ 90%. ನೀವು ಗುರುಗಳು ಇವತ್ತು ಪ್ರಯತ್ನ ಪಡೋದ್ರಿಂದ ಸರ್ಕಾರಿ ಶಾಲೆಗಳು ಇನ್ನು ಉಳಿದವಂತ ನನ್ನ ಭಾವನೆ. ನಮ್ಮ ಭಾವನೆ ನಿಮ್ಮ ಪ್ರತಿಫಲದ ಶ್ರಮದ ಪ್ರತಿಫಲವಾಗಿ ಸರ್ಕಾರಿ ಶಾಲೆಗಳು ಉಳಿದವು. ಇಂತಹ ಇಚ್ಛಾಶಕ್ತಿ ಇರ್ತಕ್ಕಂಥ ಗುರುಗಳು ಎಲ್ಲಾ ಶಾಲೆಯಲ್ಲಿ ಹುಟ್ಟಿ ಎಲ್ಲಾ ಸರ್ಕಾರಿ ಶಾಲೆಗಳು ಇನ್ನೂ ಅಭಿವೃದ್ಧಿ ಆಗ್ಲಿ, ಇನ್ನೂ ಅಭಿವೃದ್ಧಿ ಆಗಿ ನಮ್ಮ ಮಕ್ಕಳಿಗೆ ಸರ್ಕಾರದಿಂದ ಬರ್ತಕ್ಕಂತ ಎಲ್ಲ ಸೌಲಭ್ಯಗಳು ನಮ್ಮ ಬಡ ಮಕ್ಕಳಿಗೆ ಸಿಗಬೇಕು.
ಅಚ್ಚುಕಟ್ಟಾಗಿ ಈ ಒಂದು ಕ್ರೀಡಾಕೂಟವು ಉದ್ಘಾಟನೆಗೊಂಡಿದೆ. ಹಾಗೇನೆ ಈ ಕ್ರೀಡಾಕೂಟ ಯಾಕೆ ಈ ತಿಂಗಳಲ್ಲಿ ಆಚರಣೆ ಮಾಡ್ತೀವಿ ಅಂತ ಹೇಳಿದ್ರೆ, ಒಬ್ಬ ಮಹಾನ್ ಸಾಧಕ, ಕ್ರೀಡೆಯಲ್ಲಿ ಮಹಾನ್ ಸಾಧನೆ ಮಾಡಿರ್ತಕ್ಕಂಥ ಧ್ಯಾನ್ ಚಂದ್ರವರ ಜನ್ಮ ದಿನಾಚರಣೆಯ ಅಂಗವಾಗಿ ಈ ತಿಂಗಳಲ್ಲಿ ಎಲ್ಲಾ ಶಾಲಾ ಕಾಲೇಜುಗಳಲ್ಲಿ ಅದು ಒಂದು ಸ್ಮರಣೆಗೋಸ್ಕರ ನಾವು ಕ್ರೀಡಾಕೂಟಗಳನ್ನ ಆಯೋಜನೆ ಮಾಡ್ತಾ ಇದ್ದೇವೆ. ಮಕ್ಕಳೇ, ಧ್ಯಾನ್ ಚಂದ್ರ ಅವರು ಸಹ ನಿಮ್ಮ ಹಾಗೇನೆ ಅವರು ವಿದ್ಯಾರ್ಥಿಯಾಗಿದ್ದಾಗ ಅವ್ರಿಗೂ ಕೂಡ ಏನು ಕ್ರೀಡೆಗಳಲ್ಲಿ ಆಸಕ್ತಿ ಇರೋದಿಲ್ಲ. ಹಾಗೇನೆ ಅವರು ಏನು ಬಡ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂತ ಒಬ್ಬ ವ್ಯಕ್ತಿ. ಆದಾಗ್ಯೂ ಕೂಡ ಅವರ ಕುಟುಂಬದ ಸಮಸ್ಯೆಯಿಂದಾಗಿ ಅವರು 16ನೇ ವಯಸ್ಸಿನಲ್ಲೇ ತಮ್ಮ ಶಿಕ್ಷಣವನ್ನ ಮೊಟಕುಗೊಳಿಸಿ ಅವರು ಏನು ನೌಕರಿ ಸೇರ್ಕೊಳ್ತಾರೆ, ಒಂದು ಸಣ್ಣದಾಗಿರ್ತಕ್ಕಂಥ ನೌಕರಿ ಸೇರ್ಕೊಳ್ತಾರೆ. ಸೇರ್ಕೊಂಡ ನಂತರ ಅಲ್ಲಿರ್ತಕ್ಕಂತಹ ಗುರುಗಳು ಅವರಲ್ಲಿರ್ತಕ್ಕಂತಹ ಪ್ರತಿಭೆಯನ್ನ ಗುರುತಿಸಿ ಅವರನ್ನ ಹಾಕಿಯಲ್ಲಿ ದೊಡ್ಡ ಹೆಸರು ಮಾಡೋ ಹಾಗೆ ಮಾಡಿ ಹಾಕಿ ಮಾಂತ್ರಿಕ ಅಂತ ಹೇಳಿನೇ ಅವರ ಹೆಸರನ್ನ ಪಡಿತಾರೆ. ಹಾಗೇನೆ ಇವತ್ತು ಇಲ್ಲಿ ಇರ್ತಕ್ಕಂತಹ ಮಕ್ಕಳಲ್ಲಿ ಎಷ್ಟು ಜನ ಧ್ಯಾನ್ ಚಂದ್ರ ಅವರಿದ್ದೀರೋ, ಎಷ್ಟು ಜನ PT ಉಷಾಗಳಿದ್ದೀರೋ, ಎಷ್ಟು ಜನ ಅಶ್ವಿನಿ ನಾಚಪ್ಪ ಅವರಿದ್ದೀರೋ ಹೇಳಕ್ಕಾಗಲ್ಲ. ಅಂತಹ ಪ್ರತಿಭೆ ನಮ್ಮ ಹಳ್ಳಿ ಮಕ್ಕಳಲ್ಲಿ ಅಡಗಿರುತ್ತೆ. ಆದ್ರೆ ನಮ್ಮ ಹಳ್ಳಿ ಮಕ್ಕಳಿಗೆ ಬೇಕಾಗಿರ್ತಕ್ಕಂತಹ ಕ್ರೀಡಾ ಸೌಲಭ್ಯಗಳಾಗ್ಲಿ ಅಥವಾ ಕ್ರೀಡಾ ಮೈದಾನಗಳಾಗ್ಲಿ ಕೊರತೆ ಇದೆ. ಹಾಗಾಗಿ ನಮ್ಮ ಏನು ನಾವು ಶಿಕ್ಷಕರಿದ್ದೀವಿ, ನಮ್ಮ ಮೇಲೆ ತುಂಬಾ ಗುರುತರವಾದ ಜವಾಬ್ದಾರಿ ಇದೆ. ಯಾಕೆ ಅಂತ ಹೇಳಿದ್ರೆ ಆ ಮಕ್ಕಳು ನಮ್ಮ ಕೈಯಲ್ಲಿರ್ತಾರೆ. ಯಾವ ಮಕ್ಕಳಲ್ಲಿ ಯಾವ ಪ್ರತಿಭೆ ಇದೆ ಅಂತ ಹೇಳ್ಬಿಟ್ಟು ಗುರುತಿಸಿ ನಾವು ಅದನ್ನ ಬೆಳಕಿಗೆ ತಂದು ನಮ್ಮಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಅವರಿಗೆ ಅವಕಾಶಗಳನ್ನ ಒದಗಿಸಿಕೊಡೋದಕ್ಕೆ ನಾವೆಲ್ಲರೂ ಕೂಡ ಕಂಕಣಬದ್ಧರಾಗ್ಬೇಕಾಗತ್ತೆ. ಇವತ್ತು ಪೇರೆಂಟ್ಸ್ ಕೂಡ, ಪೋಷಕರು ಸಹ ಏನು ಈ ಕ್ರೀಡೆಗಳ ಬಗ್ಗೆ ಆಸಕ್ತಿಯನ್ನ ಕಳೆದುಕೊಳ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ ಇವತ್ತು ಮಕ್ಕಳನ್ನ ನಾವು ಕಾರ್ಖಾನೆಗಳಲ್ಲಿ ತಯಾರಾಗ್ತಕ್ಕಂತಹ ಪಾರ್ಲೆಜಿ ಬಿಸ್ಕೆಟ್ಗಳ ತರ ನಾವು ಬೆಳೆಸ್ತಾ ಇದ್ದೇವೆ. ಎಲ್ಲಿ ಮಕ್ಕಳನ್ನ ಹೊರಗಡೆ ಬಿಟ್ರೆ ಎಲ್ಲಿ ಬೀಳ್ತಾರೋ, ಎಲ್ಲಿ ನೋವಾಗುತ್ತೋ ಆ ಮಕ್ಕಳನ್ನ ನಾವು ಹೊರಗಡೆ ಮೈದಾನಕ್ಕೆ ಬಿಡೋದೇ ಇಲ್ಲ. ಆದ್ರೆ ಮಣ್ಣಿನಲ್ಲಿ ಆಟ ಆಡಿದ್ರೆ ವೈಜ್ಞಾನಿಕವಾಗಿ ಮಣ್ಣಿನಲ್ಲಿ ಇರ್ತಕ್ಕಂತಹ ಕೆಲವು ಅಂಶಗಳು ಸಹ ನಮ್ಮ ದೇಹಕ್ಕೆ ಬೇಕಾಗ್ತವೆ. ಆದ್ರೆ ಇವತ್ತು ಮಕ್ಕಳನ್ನ ಸಹ ನಾವು ಮೆಡಿಸಿನ್ ಅಲ್ಲೇ ತಯಾರು ಮಾಡ್ತಾ ಇದ್ದೀವಿ. ನಾವು ಕೂಡ ಇವತ್ತು ಒತ್ತಡಗಳಲ್ಲಿ ಬದುಕ್ತಾ ಏನು ಯಾವುದೇ ಒಂದು ಆರೋಗ್ಯಕರವಾಗಿರ್ತಕ್ಕಂಥ ಹ್ಯಾಬಿಟ್ ಗಳನ್ನ ಬೆಳೆಸ್ಕೊಳ್ಳದೆ ವಾಕ್ ಮಾಡೋದಿಲ್ಲ. ಏನಂದ್ರೆ ನಾವು ಬರೇ ಈ ಮೆಡಿಕೇಟೆಡ್ ಫುಡ್ ಅನ್ನ ತಿಂತಾ ಇದ್ದೀವಿ. ಆದ್ರಿಂದ ನಾವೆಲ್ಲರೂ ಕೂಡ ನಮ್ಮ ಆರೋಗ್ಯದ ಬಗ್ಗೆ ಸ್ವಲ್ಪ ಬರೇ ಮಕ್ಕಳಷ್ಟೇ ಅಲ್ಲ, ಮೊದಲು ನಾವು ಗಮನ ಹರಿಸ್ಬೇಕು. ಹಾಗೇನೆ ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಿರ್ತಕ್ಕಂತಹ ಎಲ್ಲಾ ಮಕ್ಕಳು ಕೂಡ ವಿಜಯಶಾಲಿಗಳಾಗಿ, ಹಾಗೆ ಎಲ್ಲರೂ ಭಾಗವಹಿಸಿದಂತ ಎಲ್ಲಾ ಮಕ್ಕಳು ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ, ಒಬ್ರು ಸೋಲ್ಬೇಕು ಗೆಲ್ಬೇಕು. ಆದ್ರೆ ಸೋಲೆ ಗೆಲುವಿನ ಸೋಪಾನ ಅಂತ ಹೇಳ್ತೀವಿ. ಎಲ್ಲಾ ಮಕ್ಕಳು ಕೂಡ ಉತ್ತಮವಾಗಿ ಭಾಗವಹಿಸ್ರಿ. ನಿರ್ಣಾಯಕರು ಕೂಡ ಯಾವುದೇ ರೀತಿಯ ತಾರತಮ್ಯ ಇಲ್ಲದೆ ಪ್ರತಿಭೆ ಇರ್ತಕ್ಕಂತಹ ಮಕ್ಕಳನ್ನ ನೀವು ಆಯ್ಕೆ ಮಾಡಿ ಮುಂದಿನ ಹಂತಕ್ಕೆ, ತಾಲೂಕ್ ಹಂತ, ಜಿಲ್ಲಾ ಹಂತ, ರಾಜ್ಯ ಹಂತಕ್ಕೆ ಕಳಿಸ್ಕೊಡ್ತಕ್ಕಂತಹ ಕೆಲಸ ಆಗ್ಬೇಕು.
ಆಗ ನಮ್ಮ ವಲಯಕ್ಕೆ ಒಂದು ರಾಜ್ಯ ಮಟ್ಟದಲ್ಲಿ ಭಾಗವಹಿಸಿದಂತಹ ಪ್ರತಿಭೆಗಳನ್ನು ಗುರುತಿಸಿ, ನಮ್ಮ ವಲಯಕ್ಕೆ ಹೆಸರು ಬರ್ತಕ್ಕಂತಹ ಪ್ರತಿಭೆಗಳನ್ನ ಗುರುತಿಸಿ ಅಂತ ಹೇಳ್ತಾ, ಈ ಕ್ರೀಡಾಕೂಟ ಯಶಸ್ವಿ ಆಗ್ಲಿ ಅಂತ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.